ಸರ್ವದೇವ ನಮಸ್ಕೃತಂ. ಗಣಾಧಿಪ ಮಹಾಪ್ರಾಜ್ಞಂ ಪಾರ್ವತಿ ಪ್ರಿಯನಂ.
ನಮ್ಮ ಶಾಲೆಯಲ್ಲಿರುವಂತಹ ಎಲ್ಲ ಪುಟಾಣಿ ಮಕ್ಕಳು ಕೂಡ ಒಂದು ಉತ್ತುಂಗಕ್ಕೆ ಏರಿ ಕಿರಣಗಳ ಮುಖಾಂತರ ಪ್ರತಿಯೊಬ್ಬರೂ ಕೂಡ ಉತ್ತುಂಗಕ್ಕೆ ಏರಬೇಕು.
ಉತ್ತಮವಾದಂತಹ ಶಾಲೆ ಆಗ್ಬೇಕು ಅಂತ ಹೇಳಿ ಆಲೋಚನೆ ಮಾಡ್ತಾ ಇರುವಂತಹ ಎಲ್ಲರೂ ಕೂಡ ಈಗಾಗಲೇ ಒಂದು ಹೊಸ ರೂಮನ್ನ ಕಟ್ಟೋ ಮೂಲಕ ನಮ್ಮ ಸರ್ಕಾರದಲ್ಲಿ ಏನು ಸ್ಯಾಂಕ್ಷನ್ ಆಗಿತ್ತು, ಅದು ಕಟ್ಟೋ ಮೂಲಕ ನಾವು ಪ್ರಾರಂಭವನ್ನು ನಾವು ಮಾಡಿದ್ದೇವೆ. ಅದ್ರ ಜೊತೆಗೆ ಇನ್ನು ನಮ್ಮ ಹಿಂದೆ ಇರುವಂತಹ ಈ ಕಟ್ಟಡವನ್ನ ಹಿಂದೆಲೆ ನಾವು ಒಡೆದಾಕ್ಬೇಕಾಗಿತ್ತು, ಆದ್ರೆ ಎಲೆಕ್ಷನ್ ಇದ್ದಿದ್ದರಿಂದ ಅನುಮತಿ ಕೊಟ್ಟಿರಲಿಲ್ಲ. ಈಗ ನಮ್ಮ ಎಂ ಎಲ್ ಎ ಅನುದಾನದಲ್ಲಿ ಅದನ್ನು ಕೂಡ ಕಟ್ಟುವಂತ ಕೆಲಸವನ್ನ ನಾವು ಮಾಡ್ತೇವೆ. ಅದು ವಿಶೇಷವಾಗಿ ಬಡವರಿರುವಂತಹ ನಮ್ಮ ನ್ಯಾಮಕಹಳ್ಳಿ ಈ ಒಂದು ಭಾಗದಲ್ಲಿ ಮಕ್ಕಳಿಗೆ ಒಂದು ಒಳ್ಳೆಯ ಶಾಲೆ ಆಗ್ಬೇಕು ಅಂತ ಹೇಳಿ ನಮ್ಮೆಲ್ಲರ ಆಲೋಚನೆ, ಅದನ್ನ ಖಂಡಿತವಾಗ್ಲೂ ಮಾಡ್ತೇವೆ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ ಎಲ್ಲರಿಗೂ ಶುಭವನ್ನು ಕೋರ್ತೇನೆ. ನಮಸ್ಕಾರ.